ಮಕ್ಕಳಾಗಲಿಲ್ಲ ಅಂತ ಯಾರೂ ಚಿಂತೆ ಮಾಡಬೇಡಿ. ಮಕ್ಕಳಾಗಲಿಲ್ವಲ್ಲ ಅಂತ ಯಾರೂ ಚಿಂತೆ ಮಾಡಬೇಡಿ. ಹೆಣ್ಣು ಮಕ್ಕಳಿಗೆ ತೊಂದರೆ ಕೊಡಬೇಡಿ. ಯಾಕಂದರೆ ಮಕ್ಕಳಾಗಲಿಲ್ಲ ಅಂದ ಕೂಡಲೇ ಅತ್ತೆ ಮಾವ ಇರಲಿ ಅಥವಾ ಸಂಬಂಧಿಕರೆಲ್ಲರೂ ಹೆಣ್ಮಕ್ಳ ಮೇಲೆ ದೋಷಾರೋಪಣೆ ಕೊಡ್ತೀರ. ಗಂಡು ಮಗು ಗಂಡು ಮಗನಿಂದ ಏನು ತಪ್ಪೇ ಇಲ್ವೇನೋ, ಅವನ ಆರೋಗ್ಯ ಎಲ್ಲ ಚೆನ್ನಾಗಿದೆಯೇನೋ ಅನ್ನೋ ಹಾಗೆ ಮಾಡ್ತೀರ. ಕೆಲವು ಸಾರಿ ಗಂಡು ಮಕ್ಕಳ ಕಾರಣದಿಂದನೂ ಅವರಲ್ಲೂ ಆರೋಗ್ಯದ ತೊಂದರೆ ಇದ್ದರೆ ಮಕ್ಕಳಾಗದೇ ಇರಬಹುದು. ಹೆಣ್ಣು ಮಕ್ಕಳಿಗೆ ಮಕ್ಕಳೇ ಆಗದೇ ಇದ್ದರೆ ಒಂದು ಹೆಸರು ಹೇಳ್ತಿದ್ರಿ ಹಿಂದೆ, ಏನಂತಿದ್ರಿ ಮಕ್ಕಳಾಗ್ಲಾರ್ದವ್ರಿಗೆ? ಬಂಜೆ ಅಂತಿದ್ರಿ. ನೋಡಿ, ಎಲ್ಲ ಕಡೆ ಗೊತ್ತಿದೆ ಅದು. ಇನ್ಮೇಲೆ ಯಾವ ಹೆಣ್ಣು ಮಕ್ಕಳಿಗೂ ಯಾವ ತಾಯಿಗೂ ಮಕ್ಕಳಾಗಲಿಲ್ಲ ಅಂದರೆ ಬಂಜೆ ಅಂತ ಹೇಳಬೇಡಿ. ಬಂಜೆ ಅಂತ ಹೇಳಿದರೆ ಪಾಪ ಬರ್ತದೆ ನಿಮಗೆ. ಯಾಕೆಂದರೆ ಈಗ ಭೂಮಿ ಮೇಲೆ ಜನಸಂಖ್ಯೆ ಎಷ್ಟಾಗಿದೆ ಯಾರಿಗಾದ್ರೂ ಕಲ್ಪನೆ ಇದೆಯಾ? ಎಷ್ಟಾಗಿದೆ ಯಾರಿಗಾದ್ರೂ? ಎಷ್ಟು ಕೋಟಿ ಆಗಿದೆ? ಎಂಟುನೂರ ಐವತ್ತು ಕೋಟಿ ಮೇಲಾಗಿದೆ ಅನಿಸುತ್ತೆ. ಎರಡು ಪ್ರಸಂಗಗಳನ್ನು ನಿಮ್ಗೆ ಹೇಳ್ತೀನಿ ಇವಾಗ, ಗಮನ ಕೊಟ್ಟು ಕೇಳಿ, ಸೀರಿಯಸ್ಸಾಗಿ ಕೇಳಿ. ಯಾಕಂದರೆ ನೀವು ಪ್ರಜ್ಞಾವಂತರು, ಭಕ್ತಿಜೀವಿಗಳು, ಸೀರಿಯಸ್ಸಾಗಿ ಕೇಳಿಕೊಂಡ್ರೆ ಮುಂದೆ ಬೇರೆಯವ್ರಿಗೆ ಹೇಳಲಿಕ್ಕೆ ಇದು ಸಹಕಾರಿಯಾಗುತ್ತೆ. ಸುಮ್ಮನೆ ಏನೋ ಪುರಾಣ ಕೇಳ್ದಂಗೆ, ಯಾವುದೋ ಪ್ರವಚನ ಕೇಳ್ದಂಗೆ ಕೇಳಿ ಬಿಟ್ಟುಬಿಡಬೇಡಿ. ಇದನ್ನು ನಿಮ್ಮ ಜೀವನಕ್ಕೆ, ನಿಮ್ಮ ದೇಶದ ಜೀವನಕ್ಕೆ, ನಿಮ್ಮ ಭೂಮಂಡಲದ ಜೀವನಕ್ಕೆ ಉಪಯೋಗ ಆಗ್ತಕ್ಕಂತಹ ಸಂಗತಿಗಳಿವೆಲ್ಲ. ಸಾವಿರದ ಎಂಟುನೂರ ಐವತ್ತರಲ್ಲಿ ಜನಗಣತಿ ಮಾಡಿದ್ರು, ಇಡೀ ವಿಶ್ವದ ಜನಗಣತಿ ಮಾಡಿದರು. ಆವಾಗ ತೀರ್ಮಾನ ಕೊಟ್ಟರು, ವಿಶ್ವದ ಜನಸಂಖ್ಯೆ ನೂರು ಕೋಟಿ ಆಯಿತು ಅಂತೇಳಿ. ಸಾವಿರದ ಎಂಟುನೂರ ಐವತ್ತರಲ್ಲಿ ಎಷ್ಟು ವರ್ಷ ಆಯಿತು? ನೂರ ಎಪ್ಪತ್ನಾಲ್ಕು ವರ್ಷ ಆಯಿತು. ಹೌದೇನ್ರಿ? ನೂರ ಎಪ್ಪತ್ನಾಲ್ಕು ವರ್ಷ ಆಯಿತು. ಆ ನೂರು ಕೋಟಿ ಜನಸಂಖ್ಯೆ ಭೂಮಿ ಮೇಲೆ ಆಗೋದಕ್ಕೆ ಎಷ್ಟೋ ಶತಮಾನಗಳು, ಅಥವಾ ಒಂದು ಅಂದಾಜು ಪ್ರಕಾರ ಹೇಳೋದು, ಮುಂದೆ ಯಾವಾಗಲೂ ಇತ್ತೋ ಇಲ್ವೋ ನಮಗೆ ಗೊತ್ತಿಲ್ಲ. ಒಟ್ಟು ವಿಜ್ಞಾನಿಗಳು, ಆಮೇಲೆ ಜ ಸಂಖ್ಯಾಶಾಸ್ತ್ರಜ್ಞರು, ಸ್ಟ್ಯಾಟಿಸ್ಟಿಕ್ಸ್ ತಜ್ಞರೆಲ್ಲ ಹೇಳೋದೇನಪ್ಪ ಅಂತಂದರೆ, ಈ ಭೂಮಂಡಲದಲ್ಲಿ ನೂರು ಕೋಟಿ ಆಗಿದ್ದು ಅದೇ ಮೊದಲು. ಭೂಮಂಡಲದ ಇತಿಹಾಸದಲ್ಲಿ ನೂರು ಕೋಟಿ ಯಾವಾಗಲೂ ಆಗಿರಲಿಲ್ಲ ಅಂತ ಹೇಳ್ತಿದ್ರು, ಹೇಳಿದರು. ಆದರೆ ಕೇವಲ ನೂರ ಎಪ್ಪತ್ನಾಲ್ಕು ವರ್ಷಗಳಲ್ಲಿ ಎಷ್ಟು ಜನಸಂಖ್ಯೆ ಜಾಸ್ತಿ ಆಗಿದೆ? ಏಳ್ನೂರ ಐವತ್ತು ಕೋಟಿ ಜನಸಂಖ್ಯೆ ಜಾಸ್ತಿ ಆಗಿದೆ. ಇದೇನು ಒಳ್ಳೆ ಲಕ್ಷಣನೋ ಕೆಟ್ಟ ಲಕ್ಷಣನೋ?
ಹಾಂ, ಭೂಭಾರ, ಒಳ್ಳೆ ಶಬ್ದ ಬಳಸಿದ ನೋಡಿ, ಭೂಭಾರ ಆಗಿದೆ. ಇನ್ನೊಂದು ಮಾತು ಹೇಳ್ತೀನಿ, ಈ ಮಾತು ನಾನು ಹೇಳಬಾರ್ದು, ಯಾರಾದರೂ ಬೇಜಾರು ಮಾಡ್ಕೋಬೇಡಿ. ಯುವಕರಿದ್ದರೆ, ಯುವತಿಯರಿದ್ದರೆ, ದುಃಖಿಗಳಿದ್ರೆ ಯಾರೂ ಬೇಜಾರು ಮಾಡ್ಕೋಬೇಡಿ. ಸ್ವಾಮಿ ರಾಮತೀರ್ಥರ ಪ್ರಸಂಗ ಹೇಳಿದ್ನಲ್ಲ ಹಿಂದೆ, ಅದೇ ಸ್ವಾಮಿ ರಾಮತೀರ್ಥರು ಸಾವಿರದ ಒಂಬೈನೂರ ಒಂದನೇ ಇಸ್ವಿಯಲ್ಲಿ, ಸಾವಿರದ ಒಂಬೈನೂರ ಒಂದನೇ ಇಸ್ವಿಯಲ್ಲಿ ಗಮನ ಕೊಟ್ಟು ಕೇಳಿಸ್ಕೊಳ್ಳಿ, ಸಾವಿರದ ಒಂಬೈನೂರ ಒಂದನೇ ಇಸ್ವಿಯಲ್ಲಿ ಒಂದು ಮಾತು ಹೇಳಿದರು, ಒಂದು ಉಪನ್ಯಾಸ ಮಾಡ್ತಾ ಮಾಡ್ತಾ, ಭಾರತದ ಜನಸಂಖ್ಯೆ ಹೆಚ್ಚಾಗಿದೆ, ಭಾರತದ ಜನಸಂಖ್ಯೆ ಹೆಚ್ಚಾಗಿದೆ, ನೀವು ಭಾರತ ಮಾತೆಗೆ ಉಪಕಾರ ಮಾಡಬೇಕು ಅನ್ನೋರಿದ್ದರೆ ಬಂಗಾಳ ಕೊಲ್ಲಿಗೆ ಹಾರ್ಕೊಂಬಿಡಿ ಅಂತ ಹೇಳಿದ್ದಾರೆ. ಹಿಂಗೆ ಹೇಳಿದ್ದಾರೆ. ನೀವು ಬೇಕಾದ್ರೆ ನಾನು ಆಧಾರ ತೋರಿಸ್ತೀನಿ ಅದನ್ನು. ಅದನ್ನು ಹೇಳಿರೋರು, ಉಲ್ಲೇಖ ಮಾಡಿರೋರು, ಕೋಟ್ ಮಾಡಿರೋರು ಯಾರಪ್ಪ ಅಂದರೆ ಹರ್ಡೇಕರ್ ಮಂಜಪ್ಪನವರು. ಹರ್ಡೇಕರ್ ಮಂಜಪ್ಪನವರು ಸ್ವಾಮಿ ರಾಮತೀರ್ಥರ ಉಪನ್ಯಾಸಗಳ ಕನ್ನಡ ಅನುವಾದ ಮಾಡಿದ್ದಾರೆ, ಕನ್ನಡ ಅನುವಾದ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಸ್ವಾಮಿ ರಾಮತೀರ್ಥರು ಹೇಳಿರ್ತಕ್ಕಂತಹ ಮಾತನ್ನು ಉಲ್ಲೇಖ ಮಾಡಿದ್ದಾರೆ. ಭಾರತದ ಜನಸಂಖ್ಯೆ ಹೆಚ್ಚಾಗ್ತಾ ಇದೆ, ಗೊತ್ತಾಯ್ತಲ್ವಾ? ಆದ್ದರಿಂದ ಭಾರತ ಮಾತೆಗೆ ಯಾರಾದರೂ ಸೇವೆ ಮಾಡೋರಿದ್ದರೆ ಬಂಗಾಳ ಕೊಲ್ಲಿಗೆ ಹಾರ್ಕೊಂಬಿಡಿ ಅಂತ ಹೇಳಿದ್ದಾರೆ. ನಾನು ಹೇಳೋ ಮಾತಲ್ಲ. ಮತ್ತೆ ನೀವು ಯಾರಾದರೂ ಬೇಸರಾಗಿ ಹಗ್ಗ ಗಿಗ್ಗ ತೊಗೊಂಡಿರಿ, ಯಾಕೆ ಸಮುದ್ರದ ಹಾರಕ್ಕಂತೂ ಟೈಮ್ ಜ ಇಲ್ಲಿ ಸಮುದ್ರ ಇಲ್ಲ, ನದಿಗೆ ಹಾರ್ಕೊಳ್ಳೋಕೆ ನದಿನೂ ಇಲ್ಲ, ಬೋರ್ವೆಲ್ ಒಳಗಡೆ ಬೀಳೋಕ್ಕಾಗಲ್ಲ, ಆಯ್ತಲ್ಲ? ಅಂದ್ರಿಂದ ನೀವು ಯಾರು ಹಂಗೆ ಭಾವಿಸ್ಕೋಬೇಡಿ. ಆದರೆ ನಮಗೆ ಸತ್ಯ ಗೊತ್ತಿರಬೇಕು, ಈ ಜನಸಂಖ್ಯಾ ಸಮಸ್ಯೆಯ ತೀವ್ರತೆ ಗೊತ್ತಿರಬೇಕು. ಏನಪ್ಪ ಅಂದರೆ, ಈ ಮಾತನ್ನು ಸ್ವಾಮಿ ರಾಮತೀರ್ಥರು ಸುಮ್ಮನೆ ಹೇಳಿಲ್ಲ, ಬೇಜವಾಬ್ದಾರಿಯಿಂದ ಹೇಳಿಲ್ಲ. ಆವತ್ತು ಭಾರತ ದೇಶದಲ್ಲಿ ಇದ್ದ ಜನಸಂಖ್ಯೆ ಎಷ್ಟಿರ್ಬೋದು ಗೊತ್ತಾ? ಸಾವಿರದ ಒಂಬೈನೂರ ಒಂದರಲ್ಲಿ ಭಾರತದ ಜನಸಂಖ್ಯೆ ಇಪ್ಪತ್ತು ಕೋಟಿ. ಎಷ್ಟು ಕೋಟಿ? ಇಪ್ಪತ್ತು ಕೋಟಿ. ಯಾಕೆ ಅಂದರೆ ಬಂಕಿಂಚಂದ್ರ ಚಟರ್ಜಿಯವರು ಸಾವಿರದ ಒಂಬೈನೂರ ಐದರಲ್ಲಿ ವಂದೇ ಮಾತರಂ ಬರೆದಾಗ ಸಪ್ತಕೋಟಿ ಕಂಠೆ ತ್ರಿಸಪ್ತಕೋಟಿ ಅಂತ ಹೇಳಿದ್ದಾರೆ. ಭಾರತದ ಜನಸಂಖ್ಯೆನ ತ್ರಿಸಪ್ತ ಕೋಟಿ, ತ್ರಿಸಪ್ತ ಕೋಟಿ ಅಂದರೆ ಇಪ್ಪತ್ತೊಂದು ಕೋಟಿ. ಏಳು ಏಳು ಮೂರಲೆ ಇಪ್ಪತ್ತೊಂದು. ಸಾವಿರದ ಒಂಬೈನೂರ ಐದರಲ್ಲಿ ಇಪ್ಪತ್ತೊಂದು ಕೋಟಿ ಇತ್ತು ಅಂದರೆ ರಾಮತೀರ್ಥ ಕಾಲಕ್ಕೆ ಇನ್ನೂ ಇಪ್ಪತ್ತು ಕೋಟಿನೂ ಮುಟ್ಟಿತ್ತೋ ಇಲ್ಲವೋ ಗೊತ್ತಿರಲಿಲ್ಲ. ಗೊತ್ತಾಯ್ತಾ? ಆಗ ಭಾರತ ದೇಶ ಅಂದರೆ ಈಗಿನ ಕಾಶ್ಮೀರದಿಂದ ಕನ್ಯಾಕುಮಾರಿ ಭಾರತ ದೇಶ ಅಲ್ಲ. ಆಗ ಭಾರತ ದೇಶ ಎಷ್ಟಿತ್ತು ಗೊತ್ತಾ?
ಕಲ್ಪನೆ ಇದೆಯಾ ಯಾರಿಗಾದರೂ? ಭಾರತ, ಪಾಕಿಸ್ತಾನ, ಬಾಂಗ್ಲಾದೇಶ, ಬರ್ಮಾ, ಗೊತ್ತಾಯ್ತಲ್ಲ, ಪ್ರಾಯಶಃ ನೇಪಾಳದ ಕೆಲವು ಭಾಗ, ಭೂತಾನ್ ಕೆಲವು ಭಾಗ is equal to Bharat. ಮತ್ತು ಚೀನಾದ ಸೋಲು, ಚೀನಾದವರು ಸ್ವಲ್ಪ ಕಿತ್ಕೊಂಡಿದಾರಲ್ಲ ಈಗ ಅರವತ್ತೆರಡರ ಯುದ್ಧದಲ್ಲಿ ಕಿತ್ಕೊಂಡಿದ್ದಾರೆ, ಅದು ಸೇರಿ ಭಾರತ. ಆವಾಗ ಟಿಬೇಟ್ನ ತನಕ ಭಾರತ ಇತ್ತು. ಆವಾಗಲೇ ಭಾರತದ ಜನಸಂಖ್ಯೆ ಹೆಚ್ಚಾಗಿದೆ ಅಂತ ರಾಮತೀರ್ಥರು ಹೇಳಬೇಕಾದ್ರೆ ಇವತ್ತು ರಾಮತೀರ್ಥರು ಇದ್ದಿದ್ರೆ ಗತಿ ಏನಾಗ್ತಿತ್ತು? ನೂರ ನಲವತ್ತೈದು ಕೋಟಿ ಆಗಿದೆ ಇವತ್ತು. ಭಾರತ ಚಿಕ್ಕದಾಗಿದೆ, ನೂರ ನಲವತ್ತೈದು ಕೋಟಿ ಆಗಿದೆ. ಬಿಲ್ಡಿಂಗ್ಗಳು ಬಹಳ ಬೆಳೆದಿದ್ದಾವೆ, ಕಲ್ಯಾಣ ಮಂಟಪಗಳು, ಶಾಲಾ ಕಾಲೇಜುಗಳು, ವಿಧಾನಸೌಧಗಳು, ಮಿನಿಗಳು. ಮಿನಿ ವಿಧಾನ ಮಿನಿ ವಿಧಾನಸೌಧ ನಿಮ್ಮ ಬೀದರ್ಲಿ ಕಲಬುರಗಿಲಿ ಕಟ್ಟಿದಾರಲ್ಲ, ಇಂಥವೆಲ್ಲ ಕಟ್ಟಿ ಕಾಂಕ್ರೀಟ್ ಕಾಡು ಮಾಡಿ, ಡಾಂಬರ್ ರಸ್ತೆ ಮಾಡಿ, ಮೊರಾರ್ಜಿ ಶಾಲೆಗಳು ಮಾಡಿ, ನವೋದಯ ಮಾಡಿ, ಅಂಬೇಡ್ಕರ್ ಮಾಡಿ, ಎಲ್ಲ ಮಾಡಿ ಇನ್ನು ಭೂಮಿಗೆ ಜಮೀನು, ಆಹಾರ ಬೆಳೆಯೋಕ್ಕೆ, ಆಹಾರ ಪದಾರ್ಥ ಬೆಳೆಯೋಕ್ಕೆ, ಹಣ್ಣು ತರಕಾರಿ ಬೆಳೆಯೋಕ್ಕೆ ಜಮೀನು ಎಲ್ಲಿ ಉಳಿದಿದೆ, ಎಷ್ಟು ಉಳಿದಿದೆ? ಅದಕ್ಕೆ ಗೊಬ್ಬರ ಹಾಕಿದ್ರು, ಔಷಧಿ ಹಾಕಿದ್ರು, ಸಿಕ್ಕಾಪಟ್ಟೆ ಬೆಳೆದಂಗೆ ಮಾಡಿದರು, ಕೊಟ್ಟರು, ತಿಂದರೆ cancer, kidney failure, cancer, kidney failure. ಇನ್ನು ಅದ್ರ ತಕ್ಕನಾಗಿ ಕುಡಿಯೋದು ಕಲ್ತರು, ಲಿವರ್ ಫೇಲ್ಯೂರ್. ಇನ್ನು ಏಳ್ನೂರ ಎಪ್ಪತ್ತು ಅಮರಗಣಗಳಿಗೆ ಜಯವಾಗಲಿ ಅಂತ ಹೇಳೋದಷ್ಟೇ. ಏಳ್ನೂರ ಅಮ ಎಪ್ಪತ್ತು ಅಮರಗಳನ್ನು ಸೃಷ್ಟಿ ಮಾಡೋದು ಯಾವಾಗ ನಾವು? ಕಷ್ಟ ಆಗಿದೆ. ಈ ಥರ ವಾತಾವರಣ ಮಾಡಿ ಏಳ್ನೂರ ಎಪ್ಪತ್ತು ಬೇಡ, ಒಂದಾದರೂ ಅಮರಗಣ ಸೃಷ್ಟಿಯಾದರೆ ಅದು ನಮ್ಮ ಸೌಭಾಗ್ಯ, ನಮ್ಮ ಸೌಭಾಗ್ಯ ಅದು. ಒಂದಾದರೂ ಅಮರಗಣ, ಒಬ್ಬ ಮುಕ್ತಾತ್ಮ ಆದರೆ ಇವತ್ತಿನ ವಾತಾವರಣದಲ್ಲಿ, ಇಷ್ಟು ಕೆಟ್ಟ ವಾತಾವರಣದಲ್ಲಿ ಅದೇ ಬಹಳ ದೊಡ್ಡ ಸಂಗತಿ. ಆದ್ದರಿಂದ ಬಂಧುಗಳೇ, ಇನ್ಮೇಲೆ ನಿಮ್ಮ ಗಮನಕ್ಕೆ ಮಕ್ಕಳಿಲ್ದಿದ್ದವರು ಸಿಕ್ಕರೆ ಅವರಿಗೆ ಧೈರ್ಯ ಹೇಳಿ, ಅವರಿಗೆ ಸಮಾಧಾನ ಹೇಳಿ, ಜೊತೆಗೆ ಅವರಿಗೆ ಬಂಜೆ ಅನ್ನಬೇಡಿ, ಅವ್ರಿಗೆ ಬಂಜೆ ಅನ್ನಬೇಡಿ. ಏನನ್ಬೇಕ್ರಿ ಹಂಗಾದ್ರೆ? ಧನ್ಯೇ. ಏನನ್ಬೇಕು? ಯಾಕೆ ಆ ಶಬ್ದನೂ ಹೇಳುವಲ್ರಲ್ಲ. ಬಂಜೆ ಅನ್ನೋದು ಎಷ್ಟು ಜನ ಅಂದರೆ ಆ ಧನ್ಯ ಅನ್ನೋಕೆ ಯಾರೂ ತಯಾರಿಲ್ಲ. ಏನನ್ಬೇಕು? ಧನ್ಯೇ, ಧನ್ಯೇ. ಯಾವ ದೃಷ್ಟಿಯಿಂದ? ಆ ಧನ್ಯಗೆ ಮಕ್ಕಳಾಗಲಿಲ್ಲ ಅನ್ನೋದೊಂದೇ ಚಿಂತೆ.
ಯಾರಿಗೆ? ಧನ್ಯಗೆ. ಮಕ್ಕಳಾದವ್ರಿಗೆ ಎಷ್ಟು ಚಿಂತೆ, ಕಾನ್ವೆಂಟ್ ಚಿಂತೆ, ಬಾಕ್ಸ್ ಕಟ್ಟಬೇಕನ್ನೋ ಚಿಂತೆ, ವ್ಯಾನ್ ಬರಲಿಲ್ಲ ಅನ್ನೋ ಚಿಂತೆ, ಆಮೇಲೆ ಕುರ್ಕುರೆ ಕೊಡಿಸೋ ಚಿಂತೆ, ಡಾಕ್ಟ್ರ್ ಹತ್ರ ಕರ್ಕೊಂಡೋಗೋ ಚಿಂತೆ, ಊಟ ಮಾಡಲ್ಲ ಅನ್ನೋ ಚಿಂತೆ. ಬೆಳಿಗ್ಗೆ ಎದ್ದ ಕೂಡಲೇ ಬೇಗ ಹೊರಗಡೆ ಬರಲ್ಲ. ಕುರ್ಕುರೆ ತಿಂದಮೇಲೆ ಗೊತ್ತಾಯ್ತಾ? ನನ್ನ ಭಾಷೆ ಅರ್ಥ ಆಗ್ತಿದೆಯಲ್ಲ? Bakery items, Kurkure, noodles, Maggi ಎಲ್ಲ ತಿಂದು ತಿಂದು, ಕೇಕು ಎಲ್ಲ ತಿಂದು ಅವು ಬೇಗ ಹೊರಗೆ ಬರಲ್ಲ. ಏಯ್ ಬೇಗ ಬಾರೋ, ಟೈಮ್ ಆಯ್ತು, ತಡಿ ಮಮ್ಮಿ ಅಂತಿರ್ತಾವು. ಗೊತ್ತಾಯ್ತಾ? ಅರ್ಥ ಆಯ್ತಾ? ಎಷ್ಟು ಚಿಂತೆಗಳು ನೋಡಿ ನಿಮಗೆ ಹಡದವ್ರಿಗೆ. ಅದಕ್ಕೆ ಮತ್ತು ಅವಾಗ ಆರೋಗ್ಯ ಕೆಟ್ಟರೆ ಎಷ್ಟು ಹಾಸ್ಪಿಟ್ಲಿಗೆ ತೋರಿಸ್ಬೇಕು, ಎಷ್ಟು ಹಾಸ್ಪಿಟ್ಲಿಗೆ ತೋರಿಸ್ಬೇಕು ಅಂದರೆ ನಾವಿಲ್ಲಿ ತಿಳ್ಕೋಬೇಕು, ಮಕ್ಕಳಾಗಲಿಲ್ಲ ಅನ್ನೋ ಕಾರಣ ಬೇಡ. ಕೊಟ್ಟರೆ ಇರಲಿ, ಅದನ್ನು ಒಳ್ಳೆ ಸಂಸ್ಕಾರದಲ್ಲಿ ಬೆಳೆಸ್ರಿ. ಒಂದೋ ಎರಡೋ ಸಾಕು. ಅದು ಕಾನೂನು ಆಗಬೇಕು. ಜನಸಂಖ್ಯಾ ನಿಯಂತ್ರಣ ಕಾನೂನು ಜಾರಿಗೆ ಬರಲೇಬೇಕು. ಬರದೇ ಹೋದರೆ ನಿಮ್ಮ ಮಕ್ಕಳಿಗೆ ಒಳ್ಳೆ ಭವಿಷ್ಯ ಇಲ್ಲ, ಒಳ್ಳೆ ಭವಿಷ್ಯ ಇಲ್ಲ. ಆದ್ದರಿಂದ ಅದನ್ನು ಬೇಗ ಮಾಡಿಸಿ. ನೀವೆಲ್ಲ ಕೂಡಿ ನಿಮ್ಮ ರಾಜಕಾರಣಿಗಳ ಹತ್ರ ಬೇಗ ಬೇಗ ಮಾಡಿಸಿ, ಗೊತ್ತಾಯ್ತಾ? ನಾವಂತೂ ತಲೆ ಕೆಡಿಸ್ಕೊಳ್ಳಲ್ಲ ಇನ್ನು. ನಾವ್ಯಾಕೆ ತಲೆ ಕೆಡಿಸ್ಕೊಳ್ಳಲ್ಲ ಅಂದರೆ, ಈಗ ನಮಗೇನು ಸಮಸ್ಯೆ ಇಲ್ಲ, ಅನುಭವ ಮಂಟಪ ಭಾಳ ದೊಡ್ಡದಾಗಿ ಕಟ್ಕೊಡ್ತಿದ್ದಾರೆ, ಗೊತ್ತಾಯ್ತಾ? ಎಲ್ಲೂ ಇರೋಕ್ಕೆ ಜಾಗ ಸಿಗದೆ ಹೋದರೆ ಅನುಭವ ಮಂಟಪದಾಗ ಬಂದಿರ್ತೀವಿ ಆರಾಮಾಗಿ. ನಿಮ್ಗೆ ಹಂಗಿರೋಕ್ಕಾಗುತ್ತಾ? ಇರೋಕ್ಕಾಗತ್ತಾ? ಈಗ ಅಪ್ಪವ್ರು ಕಟ್ತಾ ಇದ್ದಾರೆ, ಭಕ್ತಿ ಭವನ ಕಟ್ಟಿದ್ದಾರೆ, ಬಸವ ಭವನ ಕಟ್ಟಿದ್ದಾರೆ, ಇರೋಕ್ಕೆ ಜನರು ಸಿಗೋಲ್ರಲ್ಲಿ. ನಾವು ಇರ್ ಬಂದಿರ್ತೀವಿ ಅಂದರೆ ನಮಗೇನು ತೊಂದರೆ ಇಲ್ಲ. ನೀವೆಲ್ಲಿ ಹೋಗಿರ್ತೀರ? ನಿಮಗೆ ಜಾಗ ಹೋದರೆ ನೀವೆಲ್ಲಿರೋಕ್ಕಾಗತ್ತೆ? ಆದ್ದರಿಂದ ಇನ್ನು ಮೇಲೆ ಜನಸಂಖ್ಯಾ ನಿಯಂತ್ರಣದ ಕಾನೂನು, ಆಮೇಲೆ ಸಮಾ ಸಮಾನ ನಾಗರಿಕ ಸಂಹಿತೆ ಬರಲೇಬೇಕು, ನಾಗರಿಕತಾ ಸಂಹಿತೆ ಬರಬೇಕು. ಇವೆಲ್ಲ ಆದರೆ ನಿಮ್ಮ ದೇಶಕ್ಕೆ ಒಳ್ಳೆ ಭವಿಷ್ಯ ಬರಬಹುದು. ಅದಕ್ಕೋಸ್ಕರವಾಗಿ ಜನಸಂಖ್ಯೆಯ ಬಗ್ಗೆ ಇದನ್ನು ಯಾರೋ ಯಾರೊಬ್ಬರು ಸ್ವಾಮಿಗಳು ಹೇಳ್ತಿದ್ರು, ಏ ಅವು ಕೆಲವರು ಜನಸಂಖ್ಯೆ ಜಾಸ್ತಿ ಆಗ್ತಿದೆ, ನಮ್ಮ ಸಂಖ್ಯೆ ಕಡಿಮೆ ಆಗ್ತಿದೆ, ಅದಕ್ಕೆ ಇನ್ಮೇಲೆ ಏನು ಮಾಡಿ ಅಂದರೆ ನೀವು ಎರಡೆರಡು ಮಕ್ಕಳಿಗೆ ಬಂದ್ ಮಾಡಬೇಡಿ. ಆ ತಾಯಿ ಅಂದರೆ ತಾಯಿ ಒಬ್ಬಳೇ ಮಗ ಒಬ್ಬನೇ ಮಗಳು ಅಂತಂದ್ರಂತೆ, ಅದಕ್ಕೆ ಇನ್ಮೇಲೆ ಜಾಸ್ತಿ ಮಕ್ಕಳು ಮಾಡ್ಕೊಳ್ಳವ ಅಂತೇಳಿ. ಇಲ್ಲ ಬುದ್ಧಿ ಸಾಕಾಗಲ್ಲ, ಕೆಲ್ಸಕ್ಕೆ ಹೋಗಬೇಕು. ಆಕೆ ಒಳ್ಳೆ ಭಕ್ತಳು ಹಂಗಂದಿದ್ದಾಳೆ, ಸ್ವಾಮೀಜಿ ನಮ್ಮ ಕಷ್ಟ ನೀವು ಸ್ವಲ್ಪ ತಗೊಳ್ಳಿ ಅಂದಿದ್ರೆ ಅರ್ಥ ಆಯ್ತಾ? ನಾನು ನೇರವಾಗಿ ಹೇಳಲಿಲ್ಲ ನಾನು. ಆ ಕಷ್ಟ ಯಾರಿಗೆ ಗೊತ್ತು? ಅದಕ್ಕೆ ಯಾರೋ ಒಬ್ಬರು ಜನಸಂಖ್ಯೆ ಜಾಸ್ತಿ ಮಾಡ್ತಿದ್ದಾರೆ ಅಂತ ನೀವು ಜನಸಂಖ್ಯೆ ಜಾಸ್ತಿ ಮಾಡಿ ಕರೆ ಕೊಟ್ಟರೆ ಅದು ಮೂರ್ಖತನ, ಮೂರ್ಖತನ. ಅದ್ರ ಬದಲು ಕಾನೂನು ಮಾಡಿ ಎಲ್ಲರೂ ಒಂದೇ ರೀತಿ ಬದುಕೋಣ. ಈ ದೇಶ ಸುರಕ್ಷಿತವಾಗಿರಬೇಕು, ಈ ದೇಶ ಸಮೃದ್ಧವಾಗಿರಬೇಕು, ನಮ್ಮ ಮಕ್ಕಳಿಗೆ ಒಳ್ಳೆ ಭವಿಷ್ಯ ಕೊಡಬೇಕು. ಆ ದೃಷ್ಟಿಯಿಂದ ಏನು ಆಲೋಚನೆ ಮಾಡಬೇಕೋ ಅದನ್ನು ನಾವೆಲ್ಲರೂ ಕಲ್ತ್ಕೊಳ್ಳೋಣ.